ಬರ್ಲಿ ಇತ್ತ ಬರ್ರಿ.
ಆಯ್ತು. ಯಾವ ತರ ಕಬ್ಬ ಹಚ್ತೀರಿ, ಹೆಂಗ್ ಹಚ್ತೀರಿ, ಹೆಂಗ್ ಹಚ್ಬೇಕು, ಮತ್ತೆ ಇದಕ್ಕೆ ಏನೇನ್ ಗೊಬ್ಬರ ಕೊಡ್ತೀರಿ, ಮತ್ತೆ ಈ ಕಬ್ಬಿಗೆ ಎರಡು ತಿಂಗಳ
ಅಂದ್ರೆ ಒಂದು ವರ್ಷಕ್ಕೆ ನೀವು ಸುತ ಆರು ತಿಂಗಳ ಗೊಬ್ಬರ ಕೊಡ್ರಿ, ಏಳು ತಿಂಗಳ ಕೊಡ್ರಿ, ಒಂದು ಎಕರೆ ಗೊಬ್ಬರ ಎಷ್ಟು ಕೊಟ್ರಿ, ಯಾವ್ಯಾವ್ದು ಕೊಟ್ರಿ?
ಹಾಂ ರೀ.
ಏನ್ ಡ್ರಿಪ್ ಮುಖಾಂತರ ಕೊಟ್ಟಿರೋ ಇನ್ನ?
ಇದು ನಾವು ಮ್ಯಾನ್ಯುವಲ್ ಆಗಿ ಫಸ್ಟ್ ಎರಡು ಎರಡು ಕಣ್ಣದ ಗಣತಿ ಮಾಡಿ ಆ ರಿಂಗ್
ಬರ್ರಿ ಈ ಕಡೆ ಎಲ್ಲಾರು.
ಈ ಕಡೆ ಬರ್ರಿ.
ಫೀಟ್ ರಿಂಗ್ ಫೀಟ್ದಾಗ ಐದು ಐದು ಗಣಿಕೆ ಇಡ್ತೀವಿ.
ಬರ್ರಿ ಈ ಕಡೆ.
ಐದು ಗಣಿಕೆ ಇಟ್ಟ ಮೇಲೆ ಅದು ಹತ್ತು ನಾಟಿಗೆ ಬರ್ತದೆ.
ಹ್ಞೂ
ಹತ್ತು ನಾಟಿಗೆಗೂ ಅವಾಗ ಜರ ಡ್ರಿಂಚಿಂಗ್ ಮಾಡ್ತೇವೆ. ನಲ್ವತ್ತೈದು ಮಿಲಿ ನಲ್ವತ್ತೈದು ಮಿಲಿ ಡ್ರಿಂಚಿಂಗ್ದಾಗ ಹ್ಯೂಮಿಕ್ ಆ್ಯಸಿಡ ಹತ್ತೊಂಬತ್ತು ಹತ್ತೊಂಬತ್ತು ಮತ್ತು ಒಂದು ಸ್ವಲ್ಪ ಬಾರಾಕ್ಸಟ್ ಅಂತೀವಲ್ಲ ರಾಸಾಯನಿಕ ಹಾಕಿ ಅದಕ್ಕೆ ಡ್ರಿಂಚಿಂಗ್ ಮಾಡ್ತೀವಿ.
ನೀವು ತೋರಿ
ಹ್ಯೂಮಿಕ ಫಲ್ವಿಕ ಅದು ಏನು ಮಾಡ್ತೈತಿ, ಬೇರ್ ಲಘು ಬಿಡ್ತೈತಿ ರೀ. ಮುಂದೆ ಏನು ಮಾಡ್ತೀವಿ ರೀ, ಎರಡನೇದಕ್ಕೆ ಲಿಸೆಂಟ ಕೊಡ್ತೀವಿ ನಾವು. ಲಿಸೆಂಟ ಅದು ಏನು ಮಾಡ್ತೈತಿ ರೀ, ತೆಳಗಿನ ಫಂಗಿಸೈಡ್ ಕೆಲವೊಂದು ರೋಗಗಳನ್ನು ನಾಶ ಮಾಡಿ ಕೆಲವೊಂದು ಭೂಮಿಯಲ್ಲಿ ಬೇರ್ ಕೊರಕ ಹುಳುಗಳು ಇರ್ತಾವೆ, ಆ ಹುಳುಗಳು ನಾಶ ಮಾಡ್ತೈತಿ.
ಬೀಜೋಪಚಾರ ಮಾಡಿ.
ಅಲ್ಲಿ ಲಿಸೆಂಟ ಮಾಡಿದ ಕೂಡಲೇ ಅಲ್ಲಿ ಏನು ಒಮ್ಮೆ ಸ್ಟಾರ್ಟ್ ಆಗ್ತೈತಿ, ಬೇರೆ ಆಳವಾಗಿ ಹೋದ ಕೂಡಲೇ ಬೆಳೆ ದಿನಕ್ಕೆ ದಿನಕ್ಕೆ ಮುಂದೆ ಹಿರಿಯಾಟ್ ಮ್ಯಾನ್ಯುವಲ್ ಕೊಟ್ಟಿವಿ ಅಂದ್ರೆ ಅದ್ರ ಬಳಕೆ ಯಾವ್ದು ಕುಡ್ದೆಲ್ಲ ಡ್ರಿಪ್ಲೆ ಡ್ರಿಪ್ಲೇನ ಕೊಡ್ದು. ಡ್ರಿಪ್ಲೆ ಏನು ಭಾಳ ಖರ್ಚು ಮಾಡಂಗಿಲ್ಲ ರೀ ನಾವು. ನಮ್ಮ ಟೋಟಲ್ದಾಗ ಖರ್ಚು ಮಾಡ್ಬೇಕಾದ್ರೆ ಮೂವತ್ತು ಸಾವಿರದಾಗ ಎಲ್ಲ ಮುಗ್ದೈತಿ. ಆದ್ರೆ ನಾವು ಏನು ಮಾಡೀವಿ, ಎಕರೆಕ ಡ್ರಿಪ್ ಒಂದು ಸ್ವಲ್ಪ ಮಣ್ಣು ತಂದು ಹಾಕಿವಿ, ಜರ ಖತ ತಂದು ಹಾಕಿವಿ, ಅದನ್ನೆಲ್ಲ ಹಿಡ್ಕೊಂಡ್ರೆ ಎಕರೆಗೆ ಐವತ್ತು ಸಾವಿರ ಖರ್ಚಾಗೈತಿ.
ಒಂದು ಎಕರೆ ರೀ, ಎಕರೆ ಕೈ ಡ್ರಿಪ್ ಹಿಡ್ಕೊಂಡ್ರಿ
ಎಕರೆಗೆ ಐವತ್ತು ಸಾವಿರ ಖರ್ಚು ಡ್ರಿಪ್ ಹಿಡ್ಕೊಂಡ್ರಿ. ಡ್ರಿಪ್ ನಮ್ಮ ಹಡಿವಿದ್ದು ರೀ, ಇದ್ರ ಜೋಡಿಸ್ಕೊಂಡ್ರಿ.
ಆಯ್ತು ಬಿಡ್ರಿ. ನಮಗೆ ಈಗ ಮ್ಯಾಜುವಲ್ ಆಗಿ ನಮ್ಮ ಹೊಸಾದ ಇದಾದ್ರೆ
ನಾವು ಹೊಸಾದ ಎಲ್ಲಾ ರೆಡಿ ಮಾಡ್ಬೇಕ್ರಿ, ಎಷ್ಟು ಖರ್ಚಾಕೈತ್ರಿ?
ನೀವು ಹೊಸದ ನಿಮ್ಮದು ಆಯಾ ಆಯಾ ಭೂಮಿ ಮೇಲಿಂದ ನಿಮ್ಮದು ಕಲ್ಲು ಭಾಳ ಇತ್ತು, ಹಾಡಿತ್ತು, ಜೆ ಸಿ ಬಿಲಿ ವರ್ಕ್ ಮಾಡ್ಬೇಕಾತು, ಒಂದು ನಾಲ್ಕು ಸಾವಿರ ಹೆಚ್ಚಾಗೋದು. ನಾವೆಲ್ಲ ಜೆ ಸಿ ಬಿಲಿನ ಮಾಡೀವಿ.
ಹ್ಞೂ ಮತ್ತು ಎರಿಯಾಗ ಮಾಡ್ಬೇಕಾದ್ರೆ ರೀ
ಆಯ್ತು ಹೊಸಬ ನೀವು ಮಣ್ಣು ತರಬೇಕಾದ್ರೆ ನಿಮ್ಗೆ ದೂರಿಂದ ಮಣ್ಣು ಬತ್ತು, ಸಮೀಪ ಮಣ್ಣು ಬತ್ತು, ಮಣ್ಣು ನಿಮ್ಮಲ್ಲಿತ್ತು. ಆ ಡ್ರಿಪ್ ನೀವು ಯಾವ ಕ್ವಾಲಿಟಿ ಡ್ರಿಪ್ ಹಾಕ್ತೀರಿ ಅದು ನಿಮ್ಮ ಮೇಲಿಂದ.
ಈಗ ಇವ್ರದ ಎಲ್ಲ
ಒಟ್ಟಿ ಓರಿ
ಮಣ್ಣು ಹಾಕಬೇಕಾರೆ ಕಂಪಲ್ಸರಿ ಮಣ್ಣು ಹಾಕಬೇಕು.
ಮಣ್ಣು ಹಾಕಬೇಕ್ರಿ.
ಕೆಂಪು ನೆಲ, ಹಾಡು ನೆಲ ಇತ್ತು,
ಎರಿ ನೆಲನ ಇತ್ತಂದ್ರ
ಅಲ್ಲ, ಏರಿನ ಕತ್ತಾರ.
ಹಾಡು ನೆಲ ಇತ್ತು,
ಈಗ ಎರಿ
ಎರಿ ನೆಲಕ್ಕೆ ಒಂದ್ ಸ್ವಲ್ಪ ಮಣ್ಣು ಹಾಕ್ಬೇಕ್ರಿ.
ಕಲ್ಲುಗಳ ಕಲ್ಲ ಇತ್ತು ಅಂತ ತಿಳ್ಕೊರಿ.
ನೆಲಕ್ಕ ಮಣ್ಣು ಬೇಕಾಗಿಲ್ರಿ, ಈ
ಮಣ್ಣು ಹಾಕಬೇಕಾಗೈತಿ.
ನಿಮ್ದು ಎರಿ ನೆಲ ಇತ್ತಂದ್ರೆ ಅಲ್ಲೇನು ಹಾಕೋ
ಮಡ್ಡಿಗೆ ಮಣ್ಣು ಬೇಕು.
ಮಡ್ಡಿಗೆ.
ಅವಶ್ಯಕತೆ ಇಲ್ಲ.
ಎರಿನೆಲ ಇದ್ದಲ್ಲಿ
ಈಗ
ಕರಿ ಕಪ್ಪು ಕಪ್ಪು ಭೂಮಿ ಇತ್ತಂದ್ರೆ ಹಾಕೋ ಅವಶ್ಯಕತೆ ಇಲ್ಲ.
ಹಾಂ,
ಅಲ್ಲಿ
ಅಲ್ಲಿ ಏನ್ ಹಾಕ್ಬೇಕು, ತಿಪ್ಪಿ ಕತ ಹಾಕ್ಬೇಕು. ತಿಪ್ಪಿ ಕತ ಎಷ್ಟು ಹಾಕ್ಬೇಕಂದ್ರ,
ಸಗಣಿ ಗೊಬ್ಬರ
ಸಗಣಿ ಗೊಬ್ಬರ
ಸಗಣಿ ಗೊಬ್ಬರ ಎಷ್ಟು ಹಾಕ್ಬೇಕಂದ್ರ ಸುಮಾರು ಒಂದು ನಾಲ್ಕು ನಾಲ್ಕು ಬುಟ್ಟಿ ಹಾಕ್ಬೇಕು.
ಒಂದು ಕುಣಿಗಿರಿ.
ಒಂದು ಕುನಿ ನಾಲ್ಕು ಬುಟ್ಟಿ ಹಾಕಿ ಅದ್ರ ಮೇಲೆ ಜರ ಕಪ್ಪು ನಿಮ್ಮದು ಇದ್ದದ ಮಣ್ಣು ಹಾಕಿ ಮತ್ತು ಅಲ್ಲಿ ಏನು ಮಾಡೋದ್ರಿ, ಒಂದು ಸ್ವಲ್ಪ ಅದನ್ನ ಹದ ಮಾಡ್ಕೊಳ್ದ್ರಿ. ಹದ ಮಾಡ್ಕೊಂಡು ಒಮ್ಮೆ ಹಚ್ಚಿ ಬಿಟ್ರಿ ಅಂದ್ರೆ ಶಾಶ್ವತ ನಿಮ್ಗೆ ಐದು ಐದು ಬೆಳೆ ತಗೋಬೋದು ನೀವು.
ಕರೆಕ್ಟ್.
ಐದು ಬೆಳೆ ತಗೋಬೋದು, ಐದು ಕೂಲಿ ತಗೋಬೋದು. ಮೊದಲಿನ ಕೂಲಿ ಅಂತೂ ನಮ್ಮಲ್ಲಿ ಟಾರ್ಗೆಟ್ ಭಾಳ ಐತ್ರಿ.
ಹ್ಮ್
ಅದ್ ನೂರ ಎಪ್ಪತ್ ಬಿದ್ದೈತ್ರಿ ಈಗ ಆಲ್ರೆಡಿ.
ನೂರ ಎಪ್ಪತ್ನಾಲ್ಕು ಬೆಳೆದ ಇಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿದೀವಿ. ಈಗ ನೂರ ಎಪ್ಪತ್ತು ಇದು ಭೂಮಿ ನೀವು ಅಳ್ಕೋಬೋದು. ಹದಿನೈದು ಹದಿನೈದು ನೂರು ಟನ್ ಕಬ್ಬು ಐತಿ ಈಗ.
ಸರ್, ಇದ ಎಷ್ಟ್ ಎಕರೆ ಐತಿ? ಎಷ್ಟ್ ಎಕರೆ ಐತಿ?
ಇದು ಒಂದು ಏಳು ಎಕರೆ ಆಗ್ತೈತಿ. ಮುಂದೆ ಹೋಗಿ ಹಿಂಗೆ ರೈಲ್ವೆ ಹಿಂಗೆ ಅದೊಂದು ಸ್ವಲ್ಪ ಕ್ವಾರಿ ಐತಿ, ಒಂದು ಆರೂವರೆಯಿಂದ ಏಳು ಎಕರೆ ಆಗ್ಬೋದು.
ಹಾ
ಅದು
ಹಾ
ಎಷ್ಟು ಐತ್ರಿ ಅದು? ಹತ್ತು ಎಕರೆ ಹದಿನೈದು.
ಹದಿನೈದು ನೂರು ಟನ್ ಕಬ್ಬು ಐತಿ. ಹದಿನೈದು ಪ್ರತಿ ಸಾರಿ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೆರಡು ಟನ್ ವಜನ್ ಬರತ್ತಾವ.
ಹೌದು.
ಆದ್ರೂ ನಾವು ಲಾಸ್ಟ್ ಇನ್ನೊಂದು ಸ್ವಲ್ಪ ಅಮೋನಿಯಂ ಸಲ್ಫೇಟ್ ಬಿಟ್ಟಿದೀವಿ ಅಂದ್ರೆ ಇನ್ನೊಂದು ನಾಲ್ಕು ಟನ್ ಹೆಚ್ಚು ಬರ್ತಿತ್ತು.
ಅಮೋನಿಯಂ ಸಲ್ಫೇಟ್ ಯಾಕೆ ಬಿಡ್ಬೇಕಂದ್ರ ತೂಕ ಜಾಸ್ತಿ ಆಗಿ
ತೂಕ ಜಾಸ್ತಿ ಆಕೈತಿ ಲಾಸ್ಟಕ್ ಬಂದಾಗ.
ಸಕ್ಕರೆ ಅಂಶ ಹೆಚ್ಚು ಮಾಡ್ತೈತಿ ಅದು.
ಸಕ್ರಿ ಅಂಶ ಜಾಸ್ತಿ ಮಾಡ್ತೈತಿ
ಕಬ್ಬಿನ್ಯಾಗ ಕಬ್ಬಿನ ನೀರಿನ ಅಂಶ ಕಡಿಮೆ ಮಾಡಿ
ಇದಲ್ರಿ ಲಾಸ್ಟ್ ಮೂಮೆಂಟ್ ಬಿಡ್ರಿ.
ಹಾ, ಲಾಸ್ಟಕ್ ಬಿಡ್ಬೇಕು.
ಸಕ್ಕರೆ ಅಂಶ ತುಂಬಿಡುದು.
ಅಂದ್ರೆ ಕಬ್ಬು ಆ ಜ್ಯೂಸ್
ಲಾಸ್ಟಿಗೆ ಅಂದ್ರ.
ಅದನ್ನ ಯಾವಾಗ ಲಾಸ್ಟಿಗೆ ತಗೋ
ಗಟ್ಟಿ ಆಕೈತಿ.
ಕಟ್ಟಿ ಕಟ್ಟಿ ಹಚ್ಚಾಕೈತಿ.
ಲಾಸ್ಟಿಗೆ ತಗೋಬೇಕು, ಲಾಸ್ಟಿಗೆ ತಗೋಬೇಕು.
ಲಾಸ್ಟ್
ಅದು ಆಗಸ್ಟ್ ಆಗಸ್ಟ್ ಬರೋದ್ರೊಳಗಾಗಿ
ಆರು ಅಥವಾ ಏಳನೇ ತಿಂಗಳಕ್ಕೆ ರೀ
ಲಾಸ್ಟ್ ಡೋಸಿಗೆ ಕೊಡ್ಬೇಕ್ರಿ.
ಮ್ಯಾಗ್ನೀಸಿಯಂ ಸಲ್ಫೇಟ್
ಲಾಸ್ಟ್ ಡೋಸ್
ಲಾಸ್ಟ್ ಡೋಸ್.
ರೀ, ಮ್ಯಾಗ್ನೀಸಿಯಂ ಸಲ್ಫೇಟ್, ಅಮೋನಿಯಂ ಸಲ್ಫೇಟ್ ಎರಡು ಬಿಡ್ಬೇಕಲ್ರಿ.
ಅಮೋನಿಯಂ ಸಲ್ಫೇಟ್ ಕೊಡ್ಬೇಕು. ಹಾ,
ಹಾ,
ಎರಡು ಬಿಡ್ಬೇಕು ಲಾಸ್ಟ್.
ಮ್ಯಾಗ್ನೆ ಮ್ಯಾಗ್ನೇಷಿಯಂ ಯಾವಾಗೂ ಕೊಟ್ಟರೆ ನಡಿತೈತ್ರಿ,
ಮ್ಯಾಗ್ನೇಷಿಯಂ ಅದಕ್ಕೆ
ಹಾಂ,
ಅಮೋನಿಯಂ ಲಾಸ್ಟಾಗ ಕೊಡ್ಬೇಕು.
ಅಮೋನಿಯಂ ಕೊಡ್ಬೇಕ್ರಿ.
ಅಮೋನಿಯಂ ಸಲ್ಫೇಟ್
ಅಮೋನಿಯಂ ಕೊಡ್ಬೇಕು, ಲಾಸ್ಟ್ ಟೈಮ್ ಕೊಡ್ಬೇಕು,
ನೀವು ಅಮೋನಿಯಂ ಎಲ್ರಿ ಅಮೋನಿಯಂ ಎಲ್ರಿ ನೀವು
ಲಾಸ್ಟ್ ಡೋಸ್ ರೀ ಅದು.
ಲಾಸ್ಟ್ ಡೋಸ್ ಕೊಡ್ಬೇಕ್ರಿ ಅದು.
ನಡಬಾರ್ಕ ಕೊಟ್ರಿ ಅಂದ್ರ ಅದು ನಡಬಾರ್ಕ ಗಣಿಕೆ ಗಟ್ಟಿ
ಹ್ಞೂ.
ಸಣ್ಣ
ಮಾಡಿ ಬಿಡ್ತೈತಿ, ಸಣ್ಣ ಮಾಡ್ತೈತಿ ಅದು.
ಸಣ್ಣ ಮಾಡ್ತೈತಿ. ಈಗ
ಅಲ್ಲಿ
ಪೂರಾ ತುದಿ ಸಣ್ಣ
ನೀರ್
ಅಲ್ಲಿ ಗಣಿಕೆ ಗಟ್ಟಿ
ಆಕತೈತ್ರಿ.
ಹಾದಿಲ್ದ ಹೆಂಗ
ಮಾಡ್ತೈತಿ ಅಂದ್ರೆ ಏನ್ ಮಾಡ್ತೈತ್ರಿ, ಬಿರ್ಸ್ ಮಾಡ್ತೈತಿ.
ಮಿನಿ
ಅಲ್ಲಿ
ಮುಟ್ರು ಮುಟ್ರು ಹಿಡಿತೈತಿ.
ಹಾ, ಅಂದ್ರ ಅದು ಸಕ್ರಿ
ಅಲ್ಲಿ ಗಣಿಕ್ ಮುಟ್ರು ಹಿಡಿತೈತಿ. ಅಲ್ಲಿ
ಸರ್, ಮಿನಿಮಮ್ ಏಳು ತಿಂಗಳ ಲಾಸ್ಟ್ ಗೊಬ್ಬರ ಕೊಡೋದು, ಆರು ತಿಂಗಳು.
ಅಂಶ ಇದನ್ನ ಆಗ್ಬಿಡ್ತೈತಿ.
ಏಳು ತಿಂಗಳಕ್ಕಿಂತನೂ ನಮ್ಮಲ್ಲಿ ಹೆಂಗೈತ್ರಿ, ನಮ್ಮದು ಒಂದು ಡೋಸಿಂಗ್ ಚಾನಲ್ ತೋರಿಸ್ತೀವಿ ರೀ.
ಎಷ್ಟ್ ತಿಂಗಳು ನೀವು?
ಹ್ಞೂ.
ಹಾ, ಐತ್ರಲ್ಲ.
ಐತಿ.
ಅದನ್ನ ನೀವು ನೋಡ್ರಿ ಅಂದ್ರೆ ನಮ್ಮ ಖರ್ಚ ಈಗ ಈಗ ಎಂಬತ್ತು ಎಕರೆಗೆಲ್ಲ ಒಬ್ಬರೇ ಇದಾರ ಇಲ್ಲಿ.
ಹೌದೌದು.
ನೈಮೋ ಎಲ್ಲಿ ಹೋದ್ರು
ಏ ಭಾಳ ಚಂದ ಮಾಡಿ.
ಏ
ನೋಡೇನ್.
ಬಾದ್ರನ್ ಅವ್ರು
ಇದೇಗಿದ್ದ ಇದೇಗಿದ್ದವ್ರು ಅವ್ರಲ್ಲ.
ಹಾ, ಚಾಚಾನ.
ಎಂಬತ್ತು ಎಕರೆ ಒಬ್ಬರೇ ನೀರು ಹಾಸ್ತಾರಂದ್ರೆ ಯಾರಿಗೂ ಕರಿ ಅನ್ಸಂಗಿಲ್ಲ.
ಹ್ಮ್ ಒಂದ್ ಟೆಕ್.
ಇನ್ನು ಒಬ್ಬ ಡ್ರೈವರ್ ದಾನ್ರಿ, ಡ್ರಿಪ್ ನೋಡ್ಕೋತಾನು, ಡ್ರೈವಿಂಗ್ನು ಮಾಡ್ತಾನ, ಟ್ರ್ಯಾಕ್ಟರ್ ಅಲ್ಲಿ ಇಲ್ಲಿ ತರುದ ಒಯ್ದ ಕುಡ್ದ ಅದನ್ನೂ ಮಾಡ್ಕೋತಾನ್ರಿ ಅವ್ನು ಒಬ್ರಿ. ನಾವಂತೂ ಬರೀ ಮುಂಜಾನೆ ಸಂಜೆಗೆ ಬಂದು ಹೋದ್ವಿ ಅಂದ್ರೆ ಎಂಬತ್ತು ಎಕರೆ ಕಂಟ್ರೋಲ್ ಮಾಡ್ತೀವಿ ರೀ.
ಹ್ಮ್
ನಮ್ಮೊಂದು ಡೋಸಿಂಗ್ ಅಲ್ಲಿ ಹೆಂಗೆ ಸಿಸ್ಟಮ್ ಅಂದ್ರೆ ರೀ, ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶ, ಐದು ಲೀಟ್ರ್ ಫಾಸ್ಫರಿಕ್ ಆಸಿಡ್ ಇಟ್ಟು ಮಾಡಿ ಹತ್ತು ಎಕರೆ ಕೊಡ್ತೀವಿ. ಇದು ಇದು ಹತ್ತು ಎಕರೆ ಕೊಟ್ಟಂದ್ರೆ ನಮ್ಮದೊಂದು ಹತ್ತು ಚೀಲ ಡಿ ಪಿನ ಆದಂಗೆ, ಹತ್ತು ಚೀಲ ನಿಮ್ಮ ದಾಸವಿಸ ಆದಂಗೆ.
ಹದಿನೈದು
ಹ್ಮ್
ನಾವು ರೈತರು ಏನು ಮಾಡಾಕ್ತೀವಿ, ಏ ದಾಸವಿಸ ಬಾರ ಎಕ್ಸೆಟ ದೊಡ್ಡ ದೊಡ್ಡ ಕಂಪ ಚೀಲ
ಚಲೋ ತಂದಿದ್ವಿ.
ಚೀಲ
ತರ್ತೀವಿ, ಒಗಿತೀವಿ. ಇಲ್ಲಿ ಹಂಗಿಲ್ರಿ, ನಾವು ತಯಾರು ಮಾಡಿ ನಾವು ಬಿಡ್ತೀವಿ. ಯಾಕೆ ಹೇಳ್ರಿ, ಭೂಮ್ಯಾಗ ಏನು ಬೇಕ್ರಿ, ಸಾರ್ವಜನಿಕ ಬೇಕಾ,
ರಂಜಕ್
ರಂಜಕ ಬೇಕ್ರಿ,
ರಂಜಕ್ ಬೇಕರಿ,
ಪೊಟ್ಯಾಶ್.
ಪೊಟ್ಯಾಶ್ ಪೊಟ್ಯಾಶ್ ಅಂತೂ ಬೇಕು.
ಪೊಟ್ಯಾಶ್ ಬೇಕರಿ, ಇದನ್ನ ನಾವ ಮಾಡ್ಕೊಳ್ ತಯಾರ್ರಿ. ಫಾಸ್ಫರಿಕ್ ಆಸಿಡ್ ಆ ಮೂರು ಸಾವಿರಕ್ಕೆ ಇಪ್ಪತ್ತು ಲೀಟ್ರ್ ಸಿಗ್ತೈತೆ ಅದು.
ಹೌದು.
ಅವ್ರ ಕಂಪ್ನಿಯವ್ರು ಎಲ್ಲ ತಮ್ಮ ಮಾಡೋ ಮೆಹನತನ ಅದ್ರ ತೆಗಿತಾರ, ನಾವ ಮಾಡ್ಕೊಳ್ದಿಲ್ಲ, ನೀರಾಗ ನಾವ ಮಾಡ್ಕೊಳ್ಳೋದು.
ಹಾ
ಮತ್ತು ನೋಡ್ರಿ, ಯೂರಿಯಾ, ಪೊಟ್ಯಾಷಿಯ, ಫಾಸ್ಫರಸ್ ಇವು ಮೂರು ಆದ್ರೆ ಸಾಕ್ರಿ, ಇವು ಯಾವುದು ಯಾವನೂ ಅವಶ್ಯ ಇಲ್ಲ.
ಹದಿನೈದು ದಿನಕ್ಕೆ ಒಂದ್ಸರಿ ಇಂಟರ್ವಲ್ಗೆ ಹಾಕ್ತಾರ.
ಹಾಂ, ಹದಿನೈದು
ಹಾಕಬೇಕ್ರಿ,
ಹಾ, ಕಂಪಲ್ಸರಿ.
ಹದಿನೈದು ಸ್ವಲ್ಪ ನಾವು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ರೀ, ಭಾಳ ಒಮ್ಮೆ ಕೊಡಂಗಿಲ್ಲ.
ಹಾಕ್ಲೇಬೇಕ್ರಿ. ಭಾಳ ಒಮ್ಮೆ ಕೊಡೋದು.
ಹತ್ತು ಎಕರೆಗೆ ನಮ್ಮ ಶೆಡ್ಯೂಲ್ ಹೆಂಗೈತ್ರಿ, ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಶ್, ಒಂದು ಐದು ಲೀಟ್ರ ಫಾಸ್ಫರಿಕ್ ಆಸಿಡ್. ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ರೀ ಏನೂ ಅಲ್ರಿ, ನೀವು ನಾವು ಕೊಡೋಕೆ ಹತ್ತದ ಲೆಕ್ಕಲ್ಲ.
ಹ್ಞೂ ಹ್ಞೂ ಹತ್ತು ಎಕರೆ ಎಷ್ಟು ಬಿತ್ರಿ ಇದು
ಹತ್ತು ಎಕರೆಕ.
ಹತ್ತು ಎಕರೆಕ್ರಿ ಇದ ನಮ್ಮದು
ಹಾ.
ಇದು ತೊಂಬ ಯೂರಿಯಾ ತೊಂಬತ್ತು ಕಿಲೋ ಆತ್ರಿ,
ಒಂದೊಂದು.
ಹ್ಮ್.
ನಾವು ಒಂದ್ ಎಕರೆ ಕೊಡ್ದಿವ್ರ
ಇದು ಐವತ್ತು ಕಿಲೋ.
ಹಾ
ಹತ್ತು ಎಕರೆ ಕೊಡ್ತಾರ ನೋಡ್ರಿ.
ಹಾಂ, ಹತ್ತು ಎಕರೆ ಕೊಡ್ತೀವಿ,
ಹಾ.
ಭಾಳ ತಲಿ
ಮತ್ತ
ಹತ್ತು ಎಕರೆ ಹತ್ತು ಎಕರೆ
ಕೆಡ್ಸ್ಕೊಬ್ಯಾಡ್ರಿ.
ವೇಸ್ಟ್ ಆಗಂಗಿಲ್ಲ,
ಕೊಡ್ತೀವಿ.
ಹಾ,
ಡ್ರಿಪ್ ಮುಖಾಂತರ ಕರೆಕ್ಟ್ ಬೀಳ್ತೈತ್ರಿ ಅದು, ವೇಸ್ಟ್ ಆಗಂಗಿಲ್ಲ ರೀ.
ಇನ್ನೊಂದು ಸರ್, ನಾ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೋ, ನಿಮಗೆಲ್ಲರೂ
ಇದು ಹ್ಞೂ ರೀ.
ಇದೊಂದ್ ಐತ್ರಿಲ್ಲ.
ರೈತರು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದರ ಮಾಹಿತಿ ತಗೊಳ್ರಿ. ನಾವು ಏನು ಮಾಡಿದೀವಿ ಅನ್ನೋದಕ್ಕಿಂತನೂ ಅವ್ರು ಏನು ಮಾಡ್ಯಾರು
ಹ್ಮ್.
ಹಾ, ಅದನ್ನೆಲ್ಲ ನೋಡಕ್ರಿ ತೋರಿಸ್ತಾರ ಈಗ.
ಅದನ್ನ ತಕೊಳ್ಳು. ನಾವು ಮಾಡಿದ್ ನಮ್ಮಂತೆ ಐತಿ, ಅದನ್ನ ಬಿಟ್ಟು ಹೊರಗೆ ಬರ್ಬೇಕಾಗೈತಿ.
ಇದು ಎಷ್ಟು ತಿಂಗಳ ಕಬ್ಬು ಐತ್ರಿ ಇದ?
ಇದನ್ನ ನೋಡ್ಕೊಂಡು
ಇದು ಸೆಪ್ಟೆಂಬರ್ ಲಾಸ್ಟ್ ವೀಕ್ದಾಗ ಮಾಡಿದ್ವಿ ರೀ.
ಹ್ಮ್
ಹ್ಞೂ ರೀ.
ಹ್ಞೂ, ಈಗ ನೋಡ್ರಲ್ಲ, ಅಕ್ಟೋಬರ್, ನವಂಬರ್, ಡಿಸೆಂಬರ್ ರೀ, ಅಂದ್ರೆ ಇದೊಂದು ಹದಿನಾಲ್ಕು ಹದಿನೈದು ತಿಂಗಳು, ಹದಿನಾಲ್ಕು
ಹದ್ನಾಲ್ಕು ಹದಿನೈದನೇ ತಿಂಗಳು ಸ್ಟಾರ್ಟ್.
ಹದಿನಾಲ್ಕರಿಂದ ಹದಿನೈದು ತಿಂಗಳ ಕಬ್ಬು ಐತಿ.
ಹದಿನೈದು ತಿಂಗಳು. ಇದು ಒಂದು ತಿಂಗಳು ಲಘು ಹೋಗ್ಬೇಕಾಗಿತ್ತು,
ಹ್ಮ್
ಹಾಂ ಹಾಂ.
ಒಂದು ತಿಂಗಳು ದೀಡ್ ತಿಂಗಳು ಲಘು. ಯಾಕೆ ಹೇಳ್ರಿ, ಕಣ್ಣು ಉಬ್ಬಾಗ್ತಾವ ಇವು.
ಹ್ಮ್
ಇದು ಇದಕ್ಕೆ ಲೇಟ್ ಆತ್ರಿ.
ಇದನ್ನ
ಹಾಂ,
ಸರ್, ಇವನ್ನ ಕಬ್ಬು ಹಚ್ಚಿದ ಮೇಲೆ ಏನು ಸುಳಿ ಮುರಿತಿರೋ ಏನು ಇಲ್ಲೋ?
ಇವತ್ತು ಯೂನಿಟ್
ಸುಳಿ ಮುರಿದ್ರ ನಡಿತೈತ್ರಿ, ನಮ್ಗೆ ಭಾಳ ಏರಿಯಾನ ಮುರಿಯಾಕ ಅವಕಾಶ ಸಿಕ್ಕಿಲ್ಲ.
ಹಾ, ಬರೋಬರ್.
ಮತ್ತೊಂದು ಇದನ್ನ ಬೀಳಾರ್ದಂಗೆ ನಾವು ಮೇಂಟೆನ್ಸ್ ಮಾಡ್ಕೊಂಡಿವಿ ಅಂದ್ರೆ ಮತ್ತೆ ಹತ್ತು ಟನ್ ಹೆಚ್ಚು ತಕೋಬೋದೈತ್ರಿ.
ಹಾ, ಅದನ್ನ.
ಇದ ಒಂದ್ ಕಬ್ಬ ಎಷ್ಟ್ ವೇಟ್ ನಿಮ್ಮ ಅಂದಾಜು?
ಈಗ ಮೊನ್ನೆ ಮಾಡಿದ
ತೂಕ ಎಟ್ಟೈತ್ರಿ?
ನಾವು
ಪ್ರಕಾರನ
ಈಗ ಕಿರ್ಕಿರಿ
ನಾವ
ತಮ್ಮ
ಅಂತಿದಾರಲ್ಲ,
ಮಾಡೀವ್ರಿ.
ಫ್ಯಾಕ್ಟ್ರಿ ತೂಕದ ಪ್ರಕಾರನ ಐದು ಕೆಜಿ ಮೇಲೆ.
ಐದು ಕೆಜಿ ಮ್ಯಾಗ ಬಂದೈತಿ.
ಈಗ ಏಳು
ಐದರಿಂದ ಆರು ಕೆ ಜಿ
ಹಾ,
ಎಕರೆ ಎವರೇಜ್ ಹೇಳಕತ್ತಾರ ಅವ್ರು.
ಐದೇ ಹಿಡ್ರಿ ಎವರೇಜ್. ಈಗ ಇದನ್ನ ನೀವು ಕಬ್ಬ ಇದ ಇದ ಒಂದ್ ಅರ್ಧ ಐತ್ರಿ ಇದು ಕಬ್ಬ.
ಏಳು ಎಕರೆ ಎವರೇಜ್ ಹೇಳುವ ಹೊತ್ನ್ಯಾಗ ಹದಿನೈದು ನೂರು ಟನ್ ಎವರೇಜ್ ಹೇಳಿರ.
ಇದು ಅರ್ಧ ಐತಿ ಅಂದ್ರೆ ಮೂರ್ ಕೆಜಿ ಆಕೈತಿ.
ಡಿವೈಡೆಡ್ ಮಾಡಿದ್ರೆ ಎಷ್ಟು ಬಿತ್ತು?
ಎರಡ್ನೂರ ಮೇಲೆ ಬತ್ತ.
ಎರಡು ಹತ್ತು, ಎರಡು ಹನ್ನೆರಡು, ಎರಡು ಹತ್ತು, ಎರಡು ಹನ್ನೆರಡು
ಹಾ,
ಎಷ್ಟು ಗಣಿತ ತಕ ಐತ್ರಿ ಈಗ ಇದು?
ಬಿತ್ತು ನಮ್ಗೆ.
ನಲವತ್ತೈದು ಗಣಿತ ನಲವತ್ತೈದು ಹಾಕಿ ನಲವತ್ತೆಂಟ ಐವತ್ತ.
ಅಂದ್ರೆ ನಮ್ಗೆ ಸಸಿ ಎಷ್ಟು ಕೂತು, ಒಂದು ಕಬ್ಬಿನ ವೇಟ್ ಎಷ್ಟು ಬತ್ತು ತಾನೇ ನಿಮ್ಗೆ ಅದರದ ಕ್ಯಾಲ್ಕುಲೇಟರ್ ನಿಮ್ಗೆ ಸಿಕ್ಕ ಸಿಗ್ತೈತಿ, ಅದರ ಅವಶ್ಯಕತೆ ಇಲ್ಲ.
ಹುಟ್ಕಬ್ಬ ಅಟ್ ಹೆಚ್ಚಿರ್ತಾವ, ಮರಿಗಬ್ಬ ಉದ್ದ ಜಾಸ್ತಿ ಇರ್ತಾವ, ಗಣಿಕ್ ಕಡಿಮೆ ಇರ್ತಾವ.
ಪುಟ್ಟಗಬ್ಬ ಗಣಿಕೆ ಜಾಸ್ತಿ.
ಇ- ಇನ್ನೊಂದ್ರಿ
ಗಣಿಕ್ ಹೆಚ್ಚಿರ್ತೈತಿ.
ಅದನ್ನ ಎಣ್ಸೈತ್ರಿ ಅದು.
ರಿಕವರಿ ಯಾವ ಪೆಟ್ರೋಲ್ ಬಂದ್ರು ಹನ್ನೆರಡು ಹದಿಮೂರ ರಿಕವರಿ ಹೊಂಟಾಕೈತಿ. ನೀವು ಮೊನ್ನೆ ರಿಕವರಿ ತೆಗೆದಿರ್ಬೇಕು, ಹನ್ನೆರಡರ ಮ್ಯಾಲ ಬರಾಕ್ ಬೇಕ್ರಿ.
ಹಾ,
ಆಯ್ತು ರೀ, ಎಷ್ಟು ಡೋಸ್ ಕೊಟ್ರಿ ಅದನ್ನ ನೀವು? ಪೊಟ್ಯಾಶು, ಯೂರಿಯಾ?
ನಾವು ಹದಿನೈದು ದಿವ್ಸಕ್ಕೆ ಒಂದ್ ಅಂತ ಹಿಡ್ಕೊಂಡ್ರಿ. ಈಗ ನಡು ಒಂದು ಮೂರು ತಿಂಗಳು ಗ್ಯಾಪ್ ಮಾಡ್ತೀವಿ, ಲಾಸ್ಟ್ ಅಮೋನಿಯಂ ಕೊಡಾಕ ಕಷ್ಟ ಇದು ಮಾಡ್ತೀವಿ.
ಹ್ಞೂ ರೀ, ಹ್ಞೂ ರೀ.
ಆ, ನಮ್ದು ಅಲ್ಲಿ ನಾ ಡೋಸಿಂಗ್ ಚಾನೆಲ್ ತೋರಿಸ್ತೀನಿ, ಐಡಿಯಾ ಬರ್ತೈತ್ರಿ ತಮಗೆ.
ಅಲ್ಲೆಲ್ಲಾ ಗೊಬ್ಬರ ಹೆಂಗ್ ತಗೋತೈತ್ರಿ
ಹಾಂ
ಆರ್ ತಿಂಗಳು ಕೊಡ್ತಾರ್ರಿ,
ಸಿಸ್ಟಮ್ದಾಗ ಐತಲ್ಲ.
ಹಾಂ.
ಅಂದ್ರೆ ಹಂಗಿಲ್ರಿ, ನಾವು ಹೇಳೋದೇನ ಪ್ರತಿ ಡೋಸ್ ಹದಿನೈದು ದಿವ್ಸಕ್ಕೊಂದು ಕುಚ್ಚ, ಆರು ತಿಂಗಳಂದ್ರೆ ಹನ್ನೆರಡು ಡೋಸ್ ಆತ.
ಆರ್ ತಿಂಗಳು ಕೊಡ್ತಾರ್ರಿ ಈಗ. ಅದ ಅದ ಗೊತ್ತಾತ್ರಿ ಕಾಕರ್ ನೀವ್ ಹೇಳೋದು. ಹಾ, ಹದಿನೈದು ದಿನಕ್ಕೆ ಒಮ್ಮೆ ಕೊಡೋದು. ಹಾ, ಹನ್ನೆರಡು ಡೋಸ್ ಕೊಡ್ತಾರ್ರಿ. ಹನ್ನೆರಡು ಡೋಸ್,
ಇದನ್ನು ಕ್ಯಾಲ್ಕುಲೇಟರ್ ನಾವು ಮೊದಲು ಮೇನ್ ಬೇಕಾದದ್ದು ಇದು ನಮಗ.
ಹನ್ನೆರಡು ಡೋಸ್ ಆದ ನಂತರ ರೀ ಮೂರ್ ತಿಂಗಳು ಗ್ಯಾಪ್ ಬಿಡ್ತಾರ್ರಿ.
ಇಲ್ಲ ಹನ್ನೆ
ಹ್ಞೂ ರೀ.
ಅಂದ್ರ ಹತ್ತು ತಿಂಗಳ ತನಕ ಇದಕ್ಕ
ಆಮೇಲೆ ಅಮೋನಿಯಂ ಸಲ್ಫೇಟ್ ಹಾಕ್ತಾರೆ.
ಅಂದ್ರೆ ಹನ್ನೆರಡು ಒಂದು ಹದಿಮೂರು ಡೋಸ್ ಆತ.
ಹದಿಮೂರು ಡೋಸ್,
ಅದು ಏಳರಿಂದ ಜಾಸ್ತಿ ಇಲ್ರಿ, ವೇಸ್ಟ್ ಆಗಂಗಿಲ್ಲ ಡ್ರಿಪ್ ಮುಖಾಂತರ.
ಇದನ್ನ ಮೊದಲು ಅರ್ಥ ಮಾಡ್ಕೋ ರೈತರು, ನೀವು ಎಷ್ಟು ಮಂದಿ
ನಾವು ಏನ
ಮತ್ತೊಂದು ನಾವು ಒಮ್ಮೆ
ಹತ್ತು
ಮತ್ತ್ ಹದಿನೈದು ದಿವ್ಸಿಗೊಮ್ಮೆ ಅಷ್ಟ ಸಿಸ್ಟಮ್
ಭಾಳ ಕೊಟ್ಟ ಬಿಡೋದಕ್ಕಿಂತ ರೀ ಸ್ವಲ್ಪ ತುಳ್ಕೊತ ಹೋಗೋದು.
ಹದಿಮೂರು ಡೋಸ್ ಆಗ್ತಾವ್ರಿ. ಲಾಸ್ಟ್ ಡೋಸ್ ಅಮೋನಿಯಂ ಸಲ್ಫೇಟ್, ಅದ ರಿಕವರಿ.
ಹಾ, ಆ ತೂಕ ಜಾಸ್ತಿ ಮಾಡ್ತೀವಿ.
ಆಮೇಲೆ ತೂಕ ಜಾಸ್ತಿ ಮಾಡೋದು ಮೇಜರ್.
ಐತ್ರಿ, ಐತ್ರಿ, ಇಪ್ಪತ್ತೈದು ಪರ್ಸೆಂಟ್ ಐತ್ರಿ ತಲೆಯಾಗ, ಎಪ್ಪತ್ತೈದು ಪರ್ಸೆಂಟ್ ತಗೊಂಡು
ಹಾ,
ಮಾಡ್ಕೋಬೇಕು ಟೆಕ್ನಾಲಜಿ ಯಾವ ತರ ಮಾಡ್ಕೋಬೇಕು.
ಹೋಗ್ಬೇಕಾಗೈತಿ.
ಬರ್ರಿ ಸರ್, ಅಲ್ಲಿ ನೋಡೋಣ್ರಿ.
ಮತ್ತೊಂದ್ರಿ ಈ ಮಂಡ್ಯ ತೊಗೊಂಡ್ರ ಅದ ಅದ ಅದಕ್ಕಿಂತ ಅದು ವಜೆ ಬರ್ತೈತಿ.
ಅಂದ್ರೆ ನಮ್ಮ ಡೋಸ್ ಆರು
ಹಾ, ಇವ್ರು ಹದಿಮೂರು ಡೋಸ್ ಕೊಡ್
ಅದು ನೀವು ಫೈವ್ ಒನ್ ಸೆವೆನ್ ನಿಮ್ಮ ಕಡೆ ಐತಿ ಇಲ್ಲ
ಇಲ್ಲೊಂದು
ಅವು ಇವ್ರ ಹದಿನೈದು ದಿವ್ಸಕ್ಕೊಂದ್ ಈ ತರ
ಎಲ್ಲ ಐತೆ.
ಐತ್ರಿ, ಇವ್ರೆಲ್ಲ
ಮಾಡ್ತಾರೆ.
ಐತ್ರಿ.
ಹಾಂ, ರಾಜಾಪುರ ರೀ.
ರಾಜಾಪುರದವ್ರಿ ಸರ್. ರಾಜಾಪುರ.
ಇವ್ರ ರಾಜಾಪುರ ರೀ, ಇವ್ರು
ಇವ್ರ
ಹೌದು ಹೌದು ಹೌದು.
ಹುಂಚಾಳ್ರಿ.
ಅದ್ರ ಮಂಡ್ಯದಿಂದ
ನಮ್ದು ಬ್ಯಾಡ್ರಿ,
ಹಾಂ
ಸಂದವ್ರ
ರಾಜಾಪುರ ಅಂದ್ರೆ ಫಸ್ಟ್ ನಂಬರ್,
ಹಾಂ
ಏ
ಇವ್ರ
ಹಾಂ
ಹಂಗೇನಿಲ್ರಿ.
ಸೆಕೆಂಡ್ ಇನ್ನುಳಿದ
ಇವ್ರೀಗ
ಸರ್, ಅದನ್ನ ಯಾವುದೋ ತೂಕ ಮಾಡ್ರೆ ಐದು ಆರು ಕೆ ಐದೂವರೆ ಕೆ ಜಿ ತಕ
ಸರ್ಕಲ್.
ಹಾ, ಐತಿ.
ಹಾಂ ರೀ. ಹಾಂ, ಹೆಚ್ಚು ಬರ್ಬೋದು ರೀ ಅದು. ನಾವು ಮೊದಲು ಒಮ್ಮೆ ಮಾಡಿದಾಗ ರೀ, ಒಮ್ಮೆ ಸಾವ್ಕಾರ್ಗಳು ಬಂದಾಗ ಮಾಡಿದೀವಿ ರೀ, ಐದು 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 ಕೆ ಜಿ ಆಗಿತ್ತು.
ಕಾಕ, ಒಂದ್ ಸ್ಯಾಂಪಲ್ ಮಾಡೋಣ, ಒಂದ್ ಕಟಾವ್ ಕಟ್ ಮಾಡ್ಸೋಣ ಕಬ್ಬ.
ಒಂದೊಂದು
ಒಂದು ಒಯ್ಯಿಲ್ಲ,
ಈ ಕಿರಾಣಿ
ಮಾಡ್ರಲ್ಲ ಅದ ಕೈಯಾಗ ಸರ್.
ಒಂದು ಒಯ್ನು, ಒಂದು ಒಯ್ನು
ಅಂಗಡಿಯಾಗ ಒಯ್ದ್ ಇರ್ತೈತ್ರಲ್ಲ, ಒಯ್ದ್ ಕಟ್ ಮಾಡಿ ವೇಟ್ ಅದನ್ನ ಮಾಡೋಣ.
ಇಲ್ಲಿ ಕೈಯಾಗ ಹಿಡ್ತಾ ತಗೋರಿ ಆದ್ರ.
ವೇಟ್ ಹೊಡೆದವನಾಗ
ಹಾ, ಕೈಯಾಗ ಹಿಡ್ದು
ಅಲ್ಲಿ ಕಟ್ ಮಾಡ್ಯಾರ ಮಂತೆ, ಅದನ್ನ ವಿಡಿಯೋ ಮಾಡೋಣ ಮಂತೆ.
ಬಂದು ಹಾಕಿ ಕೊಡ್ಬೇಕಾದ್ರೆ ಒಂದ್ ನೂರ ಒಂದು.
ಹ್ಮ್ ಹ್ಮ್ ಚಾಲೂ ಮಾಡ್ದಂತ ನೀ ಹಂಗೆ ಇಡುವಲ್ಲ ಇವ ಭಾಳ ಆಕೈತಿ ಲೊಕೇಶನ್.